ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಯುವತಿಯ ಹತ್ಯೆಯನ್ನ ಖಂಡಿಸಿ Talikot ತಾಲೂಕಾ ನಿಜಶರಣ ಅಂಬಿಗೇರ ಚೌಡಯ್ಯ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಹಯೋಗದಿಂದ ಸೋಮವಾರದಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತಲ್ಲದೆ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಜನರು ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನಾ ನೇತೃತ್ವ ವಹಿಸಿದ bjpಯ ಜಿಲ್ಲಾ ಅಧ್ಯಕ್ಷ RS Patil ಅವರು ಮಾತನಾಡಿ, ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಅಂಜಲಿ ಅಂಬಿಗೇರ ಎಂಬುವ ಬಾಲಕಿಯನ್ನ ಹತ್ಯೆ ಮಾಡುವುದರೊಂದಿಗೆ ಕ್ರೂರತನ ಮೆರೆದಿರುವುದು ಅತ್ಯಂತ ಖಂಡೀಯ ಸಾಧ್ಯವಾಗುತ್ತದೆ. ರಾಜ್ಯದಲ್ಲಿರುವ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಕುಸಿದು ಹೋಗಿದೆ ಎಂಬುದು ಇಂತಹ ಘಟನೆಗಳು ಮರುಕಳಿಸಬಾರದೆಂದರೆ ಆರೋಪಿತರಿಗೆ ಕಠಿಣವಾದ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕು. ಆರೋಪಿಯ ಕುಟುಂಬದ ಎಲ್ಲ ಆಸ್ತಿಯನ್ನ ಸರ್ಕಾರವು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಅಂದಾಗ ಅಪರಾಧ ಕ್ರಮಗಳು ಕಡಿಮೆಯಾಗಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಇವತ್ತು ರಾಜ್ಯದಲ್ಲಿ ಕ್ರೂರಿಗಳು, ಹಂತಕರು ಇವತ್ತು ಬೀದಿಗೆ ಬಂದು ಅನೇಕ ಇವತ್ತು ಅಪರಾಧ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗಕತ್ತವು. ಹೀಗಾಗಿ ನಾನು ಈ ಪ್ರತಿಭಟನೆ ಮುಖಾಂತರ ನನ್ನ ಆಗ್ರಹ ಪಡಿಸ್ತೇನೆ, ರಾಜ್ಯ ಸರ್ಕಾರ ನೀವು ಎಚ್ಚೆತ್ಕೊಳ್ಳದೆ ಇದ್ರೆ ರಾಜೀನಾಮೆ ಕೊಟ್ಟ ಮನೆಗೆ ಹೋಗತಕ್ಕಂತ ಕೆಲಸ ಆಗಲಿ. ಬರೇ ನೀವು ಎಲ್ಲಾದ್ರಾಗೂ ಬರೇ ಸ್ಟೇಟ್ಮೆಂಟ್ ಕೊಡೋದ್ರಿಂದ, ಹೇಳಿಕೆ ಕೊಡೋದ್ರಿಂದ ಏನಾಗೋದಿಲ್ಲ. ಇವತ್ತ ಕಾಂಗ್ರೆಸ್ ಕಾರ್ಪೊರೇಟರ್ನೇ ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ಯೋಗಿ ಮಾಡೆಲ್ ಇಲ್ಲಿ ಬರ್ಬೇಕು ರಾಜ್ಯದೊಳಗೆ ಅಂತ ಹೇಳಿ. ಯಾರು ನಾನು ರಾಜಕೀಯ ಬೆಳೆಸಕ್ ಹೋಗಲ್ಲ, ನಾನು ಯಾರನ್ನೇ ಸಮರ್ಥನೆ ಮಾಡ್ಕೊಳ್ಳೋದು, ಯಾರನ್ನೇ ಇದು ಮಾಡ್ಕೊಳ್ಳುವಂತದ್ದಲ್ಲ. ಆದ್ರೆ ಅಮಾನವೀಯ ಘಟನೆ ಆದಂತ ಸಂದರ್ಭದಲ್ಲಿ ಅವರ ಕುಟುಂಬ ಕೂಡ ಬೀದಿಗೆ ಬರಬೇಕು, ಅವರು ಕೂಡ ರೋಧಿಸುವಂತದ್ದಾಗಬೇಕು. ಇವತ್ತೇನ ತಾಯಂದ್ರೆ ಕಳ್ಕೊಂಡ ರೋಧಿಸಕತ್ತ ಕುಟುಂಬ, ಆ ಸ್ಥಿತಿಗತಿ ಅವ್ರ ಕುಟುಂಬಕ್ಕೂ ಬರಬೇಕ. ಅಂದಾಗ ಅವ್ರಿಗೆ ಅರಿವು ಮೂಡ್ತದ, ಇಲ್ಲದೆ ಅವ್ರಿಗೆ ಅರಿವು ಮೂಡಕ್ ಸಾಧ್ಯನೇ ಇಲ್ಲ. ಹೀಗಾಗಿ ತಕ್ಷಣ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಗಲ್ಲು ಶಿಕ್ಷೆ ಕೊಡ್ತಕ್ಕಂತ ಕೆಲಸ ಮಾಡಬೇಕು. ಮತ್ತು ಅಂಬಿಗೇರ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ 25 ಲಕ್ಷ ರೂಪಾಯಿ ಪರಿಹಾರದ ಮೊತ್ತವನ್ನು ಅವ್ರಿಗೆ ಕೊಡಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ. ಅತ್ಯಂತ ಬಡ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂತ ತಾಯಿ, ಮುಗ್ಧ ಬಾಲಕಿ ಮನೆಗೆ ಹೋಗಿ ಅವರಿಗೆ ಚಾಕು ಇರಿದು ಹತ್ಯೆ ಮಾಡ್ತಾರಂದ್ರೆ ಇಡೀ ದೇಶದಲ್ಲಿ ನಾಚಿಕೆಗೇಡಿನ ಸಂಗತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಇಂತಹ ಪ್ರಕರಣಗಳು ಮುಂದಾಗಬಾರ್ದು, ಎಚ್ಚೆತ್ಕೊಂಡು ಆಡಳಿತ ಮಾಡ್ಬೇಕಂತ ಹೇಳಿ ಈ ಪ್ರತಿಭಟನೆ.
ಗುಂಡಕನಾಳ ಹಿರೇಮಠದ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಆಡಳಿತ ಮಾಡುವ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ವರ್ತನೆಯಿಂದ ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗಲಿಕ್ಕೆ ಹತ್ತಿವೆ. ನೇಹಾ ಹಿರೇಮಠ್ ವಿದ್ಯಾರ್ಥಿಯನ್ನ ಕಾಲೇಜ್ ಕ್ಯಾಂಪಸ್ಸಿನಲ್ಲಿ ಹಾಡು ಹಗಲೇ ಹತ್ಯೆ ಮಾಡಿದ ತಕ್ಷಣವೇ ಸರ್ಕಾರ ಎಚ್ಚೆತ್ತುಕೊಂಡು ಆರೋಪಿಗೆ ಕಠಿಣ ಶಿಕ್ಷೆಗೆ ಮುಂದಾಗಿದ್ದರೆ ಅಂಜಲಿ ಅಂಬಿಗೇರ ಹತ್ಯೆ ಪ್ರಕರಣ ನಡೆಯುತ್ತಿದ್ದಿಲ್ಲ. ಆದರೆ ರಾಜ್ಯ ಸರ್ಕಾರದ ಮಂತ್ರಿಗಳು ಕುಚೇಷ್ಟೆಗಳಿಗೆ ಇನ್ನಷ್ಟು ಪುಷ್ಟಿ ನೀಡುವ ಹಾಗೆ ಹೇಳಿಕೆಗಳನ್ನ ನೀಡಿ ಅವರ ರಕ್ಷಣೆಗೆ ಮುಂದಾಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿರುವುದು ಖಂಡನೀಯವಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಕೂಡಲೇ ನೇಹಾ ಹಿರೇಮಠ್ ಕೊಲೆ ಮಾಡಿದ ಆರೋಪಿಗೆ ಮತ್ತು ಅಂಜಲಿ ಅಂಬಿಗೇರ್ ಹತ್ಯೆ ಮಾಡಿದ ಆರೋಪಿಗೆ ಎನ್ಕೌಂಟರ್ ಮಾಡಿ ಬಿಸಾಕಬೇಕು, ಇಲ್ಲ ವಿಶೇಷ ಕಾನೂನಿನಡಿ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದರು.
ನ್ಯಾಯ ಇರದ ಹತ್ಯೆ ಮಾಡಿದ ಇರುವುದು ಅಥವಾ ನಮ್ಮ ಅಂಜಲಿ ಅಂಬಿಗೇರ ಹತ್ಯೆ ಮಾಡಿದ ವ್ಯಕ್ತಿಯನ್ನಾಗಿರ್ಬೋದು, ಇನ್ನು ಮುಂದೆ ಸರ್ಕಾರ ಯಾವುದೇ ವ್ಯಕ್ತಿಯ ಒಂದು ಕಾನೂನು ತೆಗೆದುಕೊಳ್ಳಬೇಕಾದ್ರೆ ಎತ್ತರ ಇರಬೇಕನ್ನೋ ಪಾಠವನ್ನ ಇನ್ನು ಕೇವಲ ಕೆಲವೇ ದಿನಗಳಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಮಾತನ್ನು ಹೇಳಿ ಈ.
Talikoti ತಾಲೂಕಾ ನಿಜಶರಣ ಅಂಬಿಗೇರ ಚೌಡಯ್ಯ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪರಶುರಾಮ್ ತಂಗಡಗಿ, ರಾಜ್ಯ ಬುಡಕಟ್ಟು ಜನಾಂಗ ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷ ಅಮರಣ್ಣ ಕಾಮನ್ಕೇರಿ, ಕರವೇ ಸಂಘಟನೆಯ ಜೈ ಭೀಮಾ ಮುತ್ತಗಿ, ಶಿವರಾಜ್ ಗುಂಡಕನಾಳ್ ಅವರು ಮಾತನಾಡಿದರು. ತಹಸೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಮುಖಂಡರುಗಳಾದ MH Juli, NS Baligar, Vittal Mohite, MD Naikodi, MS Muddarki, BL Talawar, Chandru Goragundagi, RS Budihal, Raju Sajjan, Raghavendra Mane, Manasingh Kokatnur, Mallikarjun Pattanshetti, Shrimati Neelamma Patil, Siddu Yalwar, Raghu Bhakali, Shashi Mukkihal, Siddaramappa Muddarki, Ravi Yalameli, Sharanu Kallur, Sharanappa Chalagi, Raghavendra Bijapur, Shrimati Suvarna Biradar, Raghavendra Chavan, Fayaz Utnal, Jaisingh Mulimani ಮತ್ತು ಕಶೆಟ್ಟಿ, ಆರ್ಎಲ್ ಕೊಪ್ಪದ್, ಮಂಜು ಶೆಟ್ಟಿ, ಮುದ್ಕಣ್ಣ ಬಡಿಗೇರ್, ರವಿ ಕಟ್ಟಿಮನಿ ಒಳಗೊಂಡು ಸಾವಿರಾರು ಜನ ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.